ಹಲೋ, ನಮಸ್ಕಾರ ಎಲ್ರಿಗೂ. ನಾನೀಗ ರೆಕಾರ್ಡ್ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಸ್ ಒಂಬೈನೂರ ನಾಲ್ಕಿದೆ. ಇದು ಆದಷ್ಟು ಬೇಗ ತೌಸಂಡ್ ರೀಚ್ ಆಗಲಿ ಅಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ, ನಮ್ಮ ಪ್ರಯತ್ನದ ಜೊತೆ ನೀವು ಕೈ ಜೋಡಿಸ್ತೀರಾ, ಆದಷ್ಟು ಬೇಗ ಇದು ತೌಸಂಡ್ ರೀಚ್ ಆಗುತ್ತೆ ಅಂತ ನಿರೀಕ್ಷೆ ಮಾಡ್ತಾ ಈ ಮಾಹಿತಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈಗಾಗಲೇ ಟೈಟಲಲ್ಲಿ ನೀವು ನೋಡಿರ್ತೀರಾ, ಕ್ರೆಡಿಟ್ ಕಾರ್ಡ್ ಬಗ್ಗೆ ಇನ್ಫಾರ್ಮೇಷನ್ ಇದೆ ಅಂತ ಗೊತ್ತಿದೆ. ಈ ವಿಷಯದಲ್ಲಿ ನನಗಾಗಿರುವಂಥ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದರಿಂದ ಒಬ್ರಿಗಾದರೂ ಉಪಯೋಗ ಆಗುತ್ತೆ ಅನ್ನೋದು ನನ್ನ ಭಾವನೆ. ಮೊದಲೆಲ್ಲ ಖಾಸಗಿ ಬ್ಯಾಂಕ್ಗಳಿಂದ ಕ್ರೆಡಿಟ್ ಕಾರ್ಡ್ ಬೇಕಾ ಅಂತ ಕಾಲ್ ಮಾಡ್ತಾಯಿದ್ರು. ಇತ್ತೀಚಿನ ದಿನಗಳಲ್ಲಿ ಎಸ್ ಬಿ ಐ ಸಿಬ್ಬಂದಿಗಳು ಕೂಡ ವೈಯಕ್ತಿಕವಾಗಿ ಕರೆ ಮಾಡಿ ಪರ್ಸನಲ್ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಬಗ್ಗೆ ಮಾಹಿತಿ ನೀಡ್ತಾ ಇದ್ದಾರೆ. ಅದು ಒಳ್ಳೆಯ ವಿಚಾರ. ಆದರೆ ಒಂದು ಮೂರ್ನಾಲ್ಕು ತಿಂಗಳು ಹಿಂದೆ ನನಗೆ ಎಸ್ ಬಿ ಐ ಸಿಬ್ಬಂದಿಯೊಬ್ಬರು ಕಾಲ್ ಮಾಡಿದ್ರು. ಸರ್, ನಿಮಗೆ ಫ್ರೀ ಕ್ರೆಡಿಟ್ ಕಾರ್ಡ್ ಕೊಡ್ತಾ ಇದ್ದೀವಿ, ಯಾವುದೇ ಜಾಯ್ನಿಂಗ್ ಫೀಸ್ ಇಲ್ಲ, ಹಾಗೆ ಆನ್ಯುವಲ್ ಫೀಸ್ ಕೂಡ ಇರೋದಿಲ್ಲ ಅಂತ ಹೇಳಿದ್ರು. ನನಗೆ ಅನುಮಾನ ಇತ್ತು, ಯಾಕೆಂದರೆ ನಾನೀಗಾಗಲೇ ಇಂಟರ್ನೆಟ್ಟಲ್ಲಿ ತುಂಬ ಕಡೆ ಸರ್ಚ್ ಮಾಡಿ ನೋಡಿದ್ದೆ. ನನ್ನ ಹತ್ರ ಈಗ ಆಲ್ರೆಡಿ ಕ್ರೆಡಿಟ್ ಕಾರ್ಡು ಎರಡು ಮೂರು ಇದ್ದಿದ್ದರಿಂದ ಎಸ್ ಬಿ ಐನಲ್ಲಿ ಆ ರೀತಿ ಉಚಿತವಾಗಿರುವಂತಹ ಕ್ರೆಡಿಟ್ ಕಾರ್ಡ್ ಯಾವುದೂ ಇರಲಿಲ್ಲ. ಆದರೆ ಒಂದು ನಂಬಿಕೆ ಏನಂದರೆ, ಅವರು ಹೋಮ್ ಬ್ರ್ಯಾಂಚಿಗೆ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಇದು ಯಾವುದೇ ಮೋಸ ಮಾಡುವಂಥ ಕರೆ ಆಗಿಲ್ಲ, ಅಧಿಕೃತವಾಗೇ ಇದೆ. ಆದರೆ ಏನೋ ಸ್ವಲ್ಪ ವ್ಯತ್ಯಾಸ ಇದೆ ಅಂತ ನನಗೆ ಅನ್ನಿಸ್ತು. ಏನಾದರೂ ಆಗಲಿ ಅಂತ ಹೋಮ್ ಬ್ರ್ಯಾಂಚ್ ವಿಸಿಟ್ ಮಾಡಿದೆ. ಕ್ರೆಡಿಟ್ ಕಾರ್ಡ್ ಅಪ್ಲಿಕೇಶನ್ ಕೂಡ ಫಿಲ್ ಮಾಡಿಸ್ಕೊಂಡ್ರು. ಫಾರ್ಮಾಲಿಟೀಸ್ ಏನಿದೆಯೋ ಅದನ್ನ ಕಂಪ್ಲೀಟ್ ಮಾಡಿದೆ. ಆಗ ನಾನು ಅವ್ರಿಗೆ ಕೇಳಿದೆ, ಮೇಡಮ್ ಜಾಯ್ನಿಂಗ್ ಫೀಸ್ ಹಾಗೆ ಆ್ಯನ್ಯುವಲ್ ಫೀಸ್ ಇದೆಯೋ ಇಲ್ವೋ ಅಂತ. ಸರ್, ಇದರಲ್ಲಿ ಯಾವುದೂ ಇರಲ್ಲ, ಒಂದು ವೇಳೆ ಆ ರೀತಿ ಯಾವುದೇ ಫೀಸ್ ಇದ್ದರೂ ಕೂಡ ನಿಮಗೆ ರಿಟರ್ನ್ ಆಗಿ ಬಂದ್ಬಿಡುತ್ತೆ ಅಂತ ಹೇಳಿದ್ರು. ಸರಿ, ಅಲ್ಲಿಂದ ಮುಗಿಸ್ಕೊಂಡು ನಾನು ಒಂದು ಟೂ ತ್ರೀ ಡೇಸ್ ವೆಯ್ಟ್ ಮಾಡಿದೆ. ಅವ್ರದ್ದು ಎರಡು ರೌಂಡು ವೆರಿಫಿಕೇಷನ್ ಕಾಲ್ ಬರುತ್ತೆ ಎಸ್ ಬಿ ಐ ಕಡೆಯಿಂದ. ಅವ್ರಿಗೆ ಕೇಳಿದೆ, ಅವರು ಹೇಳಿದ್ರು, ಮೊದಲನೇ ಸರ್ತಿ ಕಾಲ್ ಮಾಡಿದಾಗ ನಾನು ಕೇಳಿದ್ಕೆ ಆನ್ಯುವಲ್ ಫೀಸ್ ಇರುತ್ತೆ ಅಂತ ಹೇಳಿದ್ರು. ನಾನು ಮತ್ತೆ ಈ ಸಿಬ್ಬಂದಿಗೆ ಕಾಲ್ ಮಾಡಿ ಕೇಳಿದಾಗ, ಇಲ್ಲ ಸರ್, ಆ ಥರ ಯಾವುದಿರಲ್ಲ, ಅವರೆಲ್ಲ ನಿಮಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ಅಂದರು. ಮತ್ತು ಸೆಕೆಂಡ್ ರೌಂಡ್ ಕಾಲ್ ಬಂದಾಗಲೂ ಕೂಡ ಯಥಾ ಪ್ರಕಾರವಾಗಿ ಪ್ರೋಸೆಸ್ ಫಾಲೋ ಮಾಡಿದೆ. ಫೀಸ್ ಇಲ್ಲ ಅಂತ ಈ ಸಿಬ್ಬಂದಿ ಹೇಳಿದ್ರು, ಫೀಸ್ ಇದೆ ಅಂತ ಕಸ್ಟಮರ್ ಅಧಿಕಾರಿಗಳು ಹೇಳಿದ್ರು. ಸರಿ, ಈಗ ನಾನು ಯಾರನ್ನು ನಂಬಬೇಕು ಅಂತ ನನಗೆ ಗೊಂದಲ ಆಗೋಯ್ತು. ಆದರೂ ಇರಲಿ ಅಂತ ಟ್ರೈ ಮಾಡಿದೆ, ನೋಡೋಣ ಏನಾಗುತ್ತೋ ಆಗಲಿ ಅಂತ. ಒಂದು ಎಂಟು ದಿವಸ ಆದಮೇಲೆ ಒಂದು ಕ್ರೆಡಿಟ್ ಕಾರ್ಡ್ ಬಂತು ಪೋಸ್ಟಲ್ಲಿ. ಅದು ಯಾವ್ದು ಕಳಿಸಿದ್ದಾರೆ, ಮಾಸ್ಟರ್ ಕ್ರೆಡಿಟ್ ಕಾರ್ಡನ್ನು ಕಳಿಸಿದ್ದಾರೆ. ಕ್ರೆಡಿಟ್ ಕಾರ್ಡ್ಸಲ್ಲಿ ಸಾಕಷ್ಟು ವಿಧಗಳಿದೆ. ವೀಸಾ, ಮಾಸ್ಟರ್ ಹಾಗೆ ರೂಪೇ ಕಾರ್ಡ್ ಅಂತ ಕೂಡ ಇತ್ತೀಚೆಗೆ ತುಂಬ ಫೇಮಸ್ ಆಗ್ತಾ ಇದೆ. ನಾನು ಇದರಲ್ಲಿ ಕ್ರೆಡಿಟ್ ಕಾರ್ಡ್ ಬಗ್ಗೆ ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಮಾಹಿತಿ ಇರುವಂಥ ವಿಡಿಯೋ ನಮ್ಮ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅವಶ್ಯಕತೆ ಇರೋವಂಥವ್ರು ನೋಡಿ. ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಾಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಪ್ರೊವೈಡ್ ಮಾಡ್ತೀನಿ. ಸರಿ, ಕ್ರೆಡಿಟ್ ಕಾರ್ಡ್ ಏನೋ ಬಂತು, ಅದು ಮಾಸ್ಟರ್ ಕ್ರೆಡಿಟ್ ಕಾರ್ಡ್ ಬಂದಿತ್ತು. ಅದಕ್ಕೆ ವರ್ಷಕ್ಕೆ ಒಂದು ಸಾವಿರದ ಒಂಬೈನೂರು ಚಿಲ್ಲರೆ ಫೀಸ್ ಇತ್ತು. ಏನು ಮಾಡೋದು, ಗಾಬರಿ ಆಗೋಯ್ತು, ಇಷ್ಟೊಂದು ಫೀಸ್ ಎಲ್ಲಿಂದ ತಂದು ಕಟ್ಟಲಿ ಅಂತ ನನಗೂ ಯೋಚನೆ ಆಗೋಯ್ತು. ಆ ಪೋಸ್ಟಲ್ಲಿ ಬಂದಾಗ ಪ್ಯಾಕ್ ನೋಡಿದಾಗಲೇ ಅನ್ನಿಸ್ತು ಇದರಿಂದ ಏನೋ ಇದೆ ಮರ್ಮ ಅಂತ. ಯಾಕೆಂದರೆ ಆ ಪ್ಯಾಕ್ ಅಷ್ಟು ಅದ್ಭುತವಾಗಿತ್ತು. ಒಳಗಡೆ ಒಂದು ಯೂಸರ್ ಮ್ಯಾನ್ಯಲ್ ಒಳ್ಳೆ ಎಕ್ಸ್ಟ್ರಾರ್ಡಿನರಿ ಬುಕ್ ಥರ ಕೊಟ್ಟಿದ್ರು. ಮತ್ತು ಎಸ್ ಬಿ ಐ ಸಿಬ್ಬಂದಿಗೆ ಕೇಳಿದೆ, ಇಲ್ಲ ಸರ್ ನಾವು ಬೇರೆ ಕಾರ್ಡ್ ಅಪ್ಲೈ ಮಾಡಿದ್ವಿ, ಅವ್ರು ನಿಮಗೆ ಮಾಸ್ಟರ್ ಕಾರ್ಡ್ ಕಳಿಸ್ಬಿಟ್ಟಿದ್ದಾರೆ, ಸೊ ನೀವು ಅವ್ರಿಗೆ ಕಾಲ್ ಮಾಡಿ ಕಸ್ಟಮರ್ಗೆ ರಿಕ್ವೆಸ್ಟ್ ಮಾಡಿ ಚೇಂಜ್ ಮಾಡ್ತಾರೆ ಅಂತ. ಸರಿ, ಮತ್ತೆ ನಾನು ಕಸ್ಟಮರ್ ಕಾಲ್ ಮಾಡಿದೆ, ಯಥಾ ಪ್ರಕಾರವಾಗಿ ಹೇಳಿದೆ. ಅವರು ಪಾಪ ಚೇಂಜ್ ಮಾಡಿಕೊಟ್ರು, ಯಾವುದೇ ರೀತಿ ಶುಲ್ಕ ಇಲ್ಲದೆ ಅದನ್ನು ನನಗೆ ರೂಪೇ ಕಾರ್ಡಾಗಿ ಪರಿವರ್ತನೆ ಮಾಡಿಕೊಟ್ರು. ಇದು ಬಂತು. ಇದಕ್ಕೆ ಕೂಡ ಜಿ ಎಸ್ ಟಿ ಸೇರಿ ವರ್ಷಕ್ಕೆ ಐನೂರ ಎಂಬತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಸರಿ, ಇನ್ನೇನು ಮಾಡೋದು, ಐನೂರ ಎಂಬತ್ತು ರೂಪಾಯಿ ಆಲ್ರೆಡಿ ಕಟ್ಟಾಗತ್ತಲ್ಲ, ಸದ್ಯ ಒಂದು ಸಾವಿರದ ಒಂಬೈನೂರು ಹೋಗೋದ್ರ ಬದಲು ಐನೂರ ಎಂಬತ್ತು ರೂಪಾಯಿ ಹೋಗಲಿ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಸದ್ಯಕ್ಕೆ ಇಟ್ಕೊಂಡಿದ್ದೀನಿ. ಈ ಒಂದು ವರ್ಷದ ಒಳಗಡೆ ಅದನ್ನು ನಾನು ರಿಜೆಕ್ಟ್ ಮಾಡಿಸಿ ಆ ವರ್ಷಕ್ಕೆ ಸುಮ್ಮನೆ ಐನೂರ ಎಂಬತ್ತು ರೂಪಾಯಿ ಕಟ್ಟೋದ್ರಿಂದ ತಪ್ಪಿಸ್ಕೋಬೇಕು ಅಂತ ಅನ್ಕೋತಾ ಇದ್ದೀನಿ. ಯಾಕೆ ಇಷ್ಟೆಲ್ಲ ಶೇರ್ ಮಾಡ್ಕೋತಾ ಇದ್ದೀನಿ ಅಂದರೆ, ತುಂಬ ಜನಕ್ಕೆ ಕ್ರೆಡಿಟ್ ಕಾರ್ಡ್ ಬಗ್ಗೆ ಐಡಿಯಾ ಇರೋದಿಲ್ಲ. ಯಾವುದೋ ಬ್ಯಾಂಕವರು ಕಾಲ್ ಮಾಡ್ತಾರೆ, ಅದ್ರ ಬಗ್ಗೆ ತಿಳ್ಕೊಳೋದಿಲ್ಲ, ಅಪ್ಲೈ ಮಾಡಿಬಿಟ್ಟು ಆಮೇಲೆ ಸಮಸ್ಯೆಗೆ ಒಳಗಾಗ್ತೀರ. ಇದಾದಮೇಲೆ ನನಗೆ ಗೊತ್ತಿರೋ ಅಂಥವ್ರು ಮತ್ತೊಬ್ಬರು ಅವರು ಇದೇ ರೀತಿ ಕ್ರೆಡಿಟ್ ಕಾರ್ಡ್ ತಗೊಂಡು ಈಗಲೂ ಕೂಡ ವರ್ಷಕ್ಕೆ ಒಂದು ಸಾವಿರದ ಒಂಬೈನೂರು ಚಿಲ್ಲರೆ ಪೇ ಮಾಡ್ತಾ ಇದ್ದಾರೆ. ಅದನ್ನ ಹೇಗೆ ಕ್ಯಾನ್ಸಲ್ ಮಾಡೋ ಸರ್ ಅಂತ ನನಗೆ ಕೇಳಿದ್ರು. ಆ ಹಿನ್ನೆಲೆಯಲ್ಲಿ ನಾನು ಎಲ್ರಿಗೂ ಅನುಕೂಲ ಆಗಲಿ ಅಂತ ಶೇರ್ ಮಾಡ್ತಾ ಇದ್ದೀನಿ. ಕೆಲವೊಬ್ಬರು ಫ್ರೀ ಕ್ರೆಡಿಟ್ ಕಾರ್ಡ್ ಕೊಡ್ತಾರೆ. ಈಗ ನನ್ನ ಹತ್ರ ಆಕ್ಸಿಸ್ ಇದೆ, I C I C I ಇದೆ, ಅದೆಲ್ಲ ಫ್ರೀ ಕ್ರೆಡಿಟ್ ಕಾರ್ಡು, ಯಾವುದೇ ರೀತಿ ಶುಲ್ಕ ಇರೋದಿಲ್ಲ. ಅದಕ್ಕೆ ಶುಲ್ಕ ಇರೋದಿಲ್ಲ ಅಂದರೆ ಗೊತ್ತಿಲ್ಲದೆ ಇರೋರಿಗೋಸ್ಕರ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ವಾರ್ಷಿಕವಾಗಿ ಶುಲ್ಕ ಇರೋದಿಲ್ಲ, ಹಾಗೆ ಜಾಯ್ನಿಂಗ್ ಫೀಸ್ ಇರೋದಿಲ್ಲ. ಅದು ಬಿಟ್ಟು ನಾವು ಇನ್ ಟೈಮಲ್ಲಿ ಪೇ ಮಾಡದೆ ಹೋದರೆ ಏನು ಫೀಸ್ ಇರುತ್ತೋ ಆ್ಯಸ್ ಪರ್ the regulation ಅದು ಅಪ್ಲೈ ಆಗುತ್ತೆ. ತುಂಬ ಜನ ಪೇರೆಂಟ್ಸ್ಗಳಿಗೆ ಗೊತ್ತಿರೋದಿಲ್ಲ. ಮಕ್ಕಳು ಏನು ಮಾಡ್ತಾರೆ, ಈ ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ಸ್ವಲ್ಪ ಆಫರ್ ಕೊಡ್ತಾರೆ, ಝೊಮ್ಯಾಟೊ, ಝೆಪ್ಟೋ, ಸ್ವಿಗ್ಗಿ ಮತ್ತು ಕೆಲವೊಂದು ಗೇಮ್ಗಳಲ್ಲಿ ಕೂಡ ಇದಕ್ಕೆ ಆಫರ್ ಕೊಡ್ತಾರೆ. ಹಾಗಾಗಿ ಕೆಲವೊಬ್ಬರು ಮಕ್ಕಳು ಅಪ್ಲೈ ಮಾಡಿಬಿಡ್ತಾರೆ, ಪೋಷಕರಿಗೆ ಇದ್ರ ಬಗ್ಗೆ ಐಡಿಯಾನೇ ಇರೋದಿಲ್ಲ. ಸೊ ಕ್ರೆಡಿಟ್ ಕಾರ್ಡ್ ಬಗ್ಗೆ ಮೊದಲು ತಿಳ್ಕೊಳ್ಳಿ, ಅದರ ಅವಶ್ಯಕತೆ ಖಂಡಿತವಾಗಿಯೂ ಇದೆ ಅನ್ನೋದಾದರೆ ಅಪ್ಲೈ ಮಾಡಿ ತಗೊಳ್ಳಿ. ಬಟ್ ವಾರ್ಷಿಕ ಶುಲ್ಕ ಇದ್ದರೂ ಕೂಡ ಕೆಲವೊಮ್ಮೆ ಅನಿವಾರ್ಯ ಆಗುತ್ತೆ. ಆ ಮಟ್ಟಕ್ಕೆ ನಮ್ಮ ವ್ಯವಹಾರ ಇದ್ದರೆ ಆದಾಯ ನಮಗೆ ಆ ಒಂದು ಶುಲ್ಕ ಏನು ಹೆಚ್ಚಾಗೋದಿಲ್ಲ. ವರ್ಷಕ್ಕೆ ಐನೂರ ಎಂಬತ್ತು ರೂಪಾಯಿ ಅಥವಾ ಎರಡು ಸಾವಿರ ಕಟ್ಟ ಅಂಥವ್ರು ಕೆಲವರು ಇದ್ದಾರೆ. ಫ್ರೀ ಕ್ರೆಡಿಟ್ ಕಾರ್ಡ್ಗಳು ಕೂಡ ಕೆಲವೊಂದು ಬ್ಯಾಂಕ್ಗಳು ಪ್ರೊವೈಡ್ ಮಾಡ್ತವೆ. ಸಣ್ಣ ಪುಟ್ಟ ಉದ್ಯೋಗಿಗಳು ಆದಷ್ಟು ಯಾವುದೇ ಶುಲ್ಕ ಇಲ್ಲದೇ ಇರುವಂಥ ಕ್ರೆಡಿಟ್ ಕಾರ್ಡನ್ನ ತಗೊಳೋದಕ್ಕೆ ಟ್ರೈ ಮಾಡಿ. ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ ಅದೇನು ಲೆಕ್ಕಕ್ಕಿರಲ್ಲ ಬಿಡಿ, ಅವ್ರು ಹೆಂಗೋ ಮಾಡ್ಕೋತಾರೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದರೆ ಹೆಚ್ಚು ಜನರಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನೆಕ್ಸ್ಟ್ ನಾನು ಮಾಹಿತಿ ತಗೊಂಡು ಬರೋ ಅಷ್ಟರಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಸ್ ತೌಸಂಡ್ ರೀಚ್ ಆಗಲಿ ಅಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.